ಕೊರಟಗೆರೆ ಬ್ರೇಕಿಂಗ್. ರಾಜಕಾಲುವೆ ಹಾಗೂ ನಕಾಶೆ ರಸ್ತೆ ಮುಚ್ಚಿ ಮನೆ ಹಾಗೂ ಅಡಿಕೆ ತೋಟ ಕಟ್ಟಿದ ಖತರ್ನಾಕ್ ವ್ಯಕ್ತಿ. ಸ್ಥಳೀಯ ರೈತರಿಗೆ ದಾರಿ ಬಿಡಲು ಸಾಧ್ಯವಿಲ್ಲ, ನೀವು ಏನಾದರೂ ಮಾಡಿ ಎಂದು ಆವಾಜ್ ಹಾಕಿದ ಸಂಪಂಗಿ. ಬೆಂಗಳೂರು ಮೂಲದ ಸಂಪಂಗಿ ಎನ್ನುವ ವ್ಯಕ್ತಿ ರಾಜಕಾಲುವೆ ಹಾಗೂ ನಕಾಶೆ ದಾರಿ ಒತ್ತುವರಿ ಮಾಡಿಕೊಂಡು ದಾರಿ ಬಿಡದೆ ಸ್ಥಳೀಯ ರೈತರಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ಮಧ್ಯ ವೆಂಕಟಾಪುರ ರೈತರು ಆರೋಪ ಮಾಡಿದ್ದಾರೆ. ಕೊರಟಗೆರೆ ತಾಲೂಕಿನ ಮಧ್ಯ ವೆಂಕಟಾಪುರ ಗ್ರಾಮದ ರೈತರಿಗೆ ಜಮೀನುಗಳಿಗೆ ಓಡಾಡಲು ದಾರಿ ಇಲ್ಲ. ದಾರಿ ಇಲ್ಲದೆ ತೊಂದರೆಯಾಗುತ್ತಿರುವ ಕಾರಣ ದಾರಿ ಬಿಡಿಸಿಕೊಡಬೇಕೆಂದು ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ ಕೆ ಅವರಿಗೆ ಮನವಿ ಮಾಡಿದ್ದಾರೆ. ಹೊಳವನಹಳ್ಳಿ ಹೋಬಳಿ ಮಧ್ಯ ವೆಂಕಟಾಪುರ ಗ್ರಾಮದ ಸರ್ವೆ ನಂಬರ್ 95/7ರಿಂದ ಮಾವುತ್ತೂರು ಹಳ್ಳದವರೆಗೆ ರಾಜಕಾಲುವೆ ಇದ್ದು, ಈ ರಾಜಕಾಲುವೆ ಮಧ್ಯೆ ಬರುವ ಮಧ್ಯ ವೆಂಕಟಾಪುರ ಗ್ರಾಮದ ಸರ್ವೆ ನಂಬರ್ 94/1ರಲ್ಲಿ ಬೆಂಗಳೂರು ಮೂಲದ ಡಿ ಸಂಪಂಗಿ ಬಿನ್ ಅಂಜಿನಪ್ಪ ಎಂಬುವವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ನಕಾಶೆ ದಾರಿಯಲ್ಲಿ ಮತ್ತು ಅಡಿಕೆ ತೋಟ ಕಟ್ಟಿರುತ್ತಾರೆ. ಈ ಮಾರ್ಗವಾಗಿ ನೂರಾರು ಕುಟುಂಬದವರು ಜಾನುವಾರುಗಳಿಗೆ ನೀರುಣಿಸಲು ರೈತರು ತಮ್ಮ ಕೃಷಿ ಸಾಮಗ್ರಿಗಳನ್ನು ಸಾಗಣೆ ಮಾಡಲು ತೊಂದರೆಯಾಗಿರುತ್ತದೆ. ಸರ್ವೆ ಇಲಾಖೆಗೆ ಡಿ ಸಂಪಂಗಿಯವರು ಹದ್ದುಬಸ್ತಿಗೆ ಅರ್ಜಿ ಹಾಕಿದಾಗ ಸರ್ವೆ ಇಲಾಖೆಯವರು ನಮಗೆ ಸರಿಯಾಗಿ ನಕಾಶೆ ದಾರಿ ಮತ್ತು ರಾಜಕಾಲುವೆ ಬಗ್ಗೆ ತಿಳಿಸಿರುವುದಿಲ್ಲ. ಸರ್ವೆ ಸಿಬ್ಬಂದಿಗಳು ಇವರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ಆದ್ದರಿಂದ ತಾವುಗಳು ಸ್ಥಳ ಪರೀಕ್ಷೆ ಮಾಡಿ ನಕಾಶೆ ದಾರಿ ಮತ್ತು ರಾಜಕಾಲುವೆ ಸರಿಯಾಗಿ ಗುರುತಿಸಿ, ನಮ್ಮ ಪೂರ್ವಿಕರ ಕಾಲದಿಂದಲೂ ಇದೇ ದಾರಿಯಲ್ಲಿ ನಾವು ಹೊಲದ ಕೆಲಸಕ್ಕೆ ಓಡಾಡುತ್ತಿದ್ದೆವು. ಈ ಹಿಂದೆ ಮಾವುತ್ತೂರು ಕೆರೆ ನೀರು ಈ ನಾಲೆ ಮುಖಾಂತರ ಹರಿಯುತ್ತಿದ್ದು, ಇದರ ಪಕ್ಕದಲ್ಲಿ ನಕಾಶಿ ದಾರಿ ಸಹ ಇತ್ತು. ಇವೆಲ್ಲ ಆಕ್ರಮಿಸಿಕೊಂಡು ನಮಗೆ ತೊಂದರೆ ನೀಡುತ್ತಿದ್ದಾರೆ. ಇದೇ ದಾರಿಯಲ್ಲಿ ಸುಮಾರು 50ಕ್ಕೂ ಹೆಚ್ಚು ರೈತರು ತಮ್ಮ ಕೃಷಿ ಚಟುವಟಿಕೆ ಮಾಡಲು ತಮ್ಮ ಜಮೀನಿಗೆ ತೆರಳಿದ್ದರು. ಆದರೆ ಈಗ ದಾರಿ ಬಿಡಲು ಸಾಧ್ಯವಿಲ್ಲ ಎಂದು ಹೇಳಿ ಹೀಗೆ ತೊಂದರೆ ನೀಡುತ್ತಿದ್ದಾರೆ. ಒತ್ತುವರಿ ಮಾಡಿಕೊಂಡಿರುವ ನಕಾಶಿ ದಾರಿಯನ್ನು ರೈತರಿಗೆ ಬಿಡಿಸಿಕೊಟ್ಟು ಜಾನುವಾರು ಮತ್ತು ಟ್ರ್ಯಾಕ್ಟರ್ ಓಡಾಡಲು ಅನುಕೂಲ ಮಾಡಲು ಮನವಿ ಮಾಡಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಮಗೆ ನ್ಯಾಯ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸುತ್ತೇವೆ ಎಂದು ರೈತರು ಆಗ್ರಹಿಸಿದ್ದಾರೆ.
ಹಿಡ್ದವ್ರೆ. ಇಲ್ಲಿ 6 ಅಡಿ. ತಿರ್ಗಿ ಹಿಂಗೆ ಮುಂದಕ್ಕೆ ಹೋತಾ ತಿರ್ಗಾ ಏಕ 6 ಅಡಿ ಹಿಡ್ದವ್ರೆ.
ಈ ಕಾಲೇ ಬೇರೆ ಐತೆ.
ಇದು ಇಲ್ಲಿ ಕಾಲೇ ಬೇರೆ ಇದೆ, ಮಾತೂರ್ ಕೆರೆ ಅದು. ನೋಡ್ರಿ, ಅಲ್ಲಿ ನಮ್ಮ ಊರ್ ತವಲಿಂದ ಹಿಡ್ಕೊಂಡು ಹಿಂಗಾಸ್ ಬಂದು ಸೀದಾ ಈ ಹೊಲಕ್ಕೆ ನೀರು ಬರಬೇಕು ಅಂತ ಹೇಳ್ದೆ. ನಾವೆಲ್ಲ ರೆಡಿ ಮಾಡ್ತೀವಿ, ರೆಡಿ ಮಾಡ್ತೀವಿ ಅಂತ ಹಾಕಿರು.
ಇಲ್ಲ ಎಲ್ಲ ಹೊರಟೋದ್ರು.
ಇಲ್ಲಿ ಯಾರನ್ನ ಕೇಳಿ ಇಲ್ಲಿ ಏಕೆ ನಾವು 8 ಜನಕ್ಕೆ ದಾರಿ ಹೋಗ್ಬೇಕು ಇಲ್ಲಿ.
ತಿರ್ಗಾ ಮಧ್ಯೆ ಬಂದು ಒಂದಿಷ್ಟು ಇದೈತ.
ಆ ದಾರಿಯಿಂದ ಹಿಂಗ್
ಬ್ಯಾರ್ಯಾರಿಗೆ ಈಟೀಟೆ ಈಟೀಟೆ ಜಮೀನು ಇದೊಬ್ಬರದು, ಅಲ್ಲಿ ಮುಸ್ಕಿನ ಜೋಳ ಹಾಕಿರೋದೊಬ್ಬರದು, ಅದೊಬ್ಬರದು.
50-60 ಜನ ಅವ್ರೆ.
ಅವ್ರಿಗೆ
8 ಜನಕ್ಕೆ ಇಲ್ಲಿ ದಾರಿ ಇಲ್ಲ.
ದಾರಿ
ಇಲ್ಲಿ 8 ಜನಕ್ಕೆ ದಾರಿ ಇವರೇ
ಬದಿನ ಹೋಗ್ಲಿ ಅಂತ ಒಂದ್ ಸ್ವಲ್ಪ ಜಾಸ್ತಿ ಬಿಟ್ಟಿದ್ರು. ಅದನ್ನ ಅಕ್ವೈರ್ ಹತ್ ಮಾಡ್ಕೊಂಡವ್ರೆ.
ನೀವ್ ಹೆಂಗ್ ಓಡಾಡ್ತಿದ್ದೀರಿ ಈಗ ಮತ್ತೆ?
ಅವಾಗ ಇತ್ತು ಓದ್ತಿದ್ರು, ಇವಾಗ ಯಾರು ಬಿಡಲ್ಲ.
ಈಗ ಅನುಮತಿ ಇಷ್ಟು ಇತ್ತು, ಇಷ್ಟು ದಿನ ಓಡಾಡಿರೋ.
ಬೆಂಗಳೂರು ಕಡೆ ಎಲ್ಲವ್ರು ಬಂದು ಕೊಂಡ್ಕೊಂಡು
ಓಡಾಡ್ತಿದ್ವಿ. ಗಿಡ ಇಕ್ಕಿದ್ಮೇಲೆ ನೀನು ಗಿಡ ಬೆಳೆಸಿದ್ದಿ, ನಾನು ಗಿಡ ಬೆಳೆಸಿದ್ದಿ, ಇದ್ರ ಮೇಲೆ ಹೆಂಗ್ ಹೋಗೋದು ನಾನು? ಅವಾಗ ಏನ್ ಮಾಡ್ಬೇಕು? ತಿಕ್ಕ ಮುಚ್ಕೊಂಡು ಇನ್ನೊಂದು ಮಾರ್ಗ ಹುಡಿಕೊಂಡು ಬೇರೆ ಕಾಡಿ ಬೇಡಿ ಹೋಗ್ಬೇಕು. ನಾಳೆ
ಕಾಂಪೌಂಡ್ ಹಾಕಿದ್ರೆ ಎಲ್ಲಿ ಹೋಗ್ತಾರೆ? ಈಗೇನ ಸರಿ ಕಾಂಪೌಂಡ್ ಹಾಕಿದ್ರೆ ಚಾನಲ್ ರಾಜಕಾಲುವೆ ಇಲ್ಲ.
ಇಲ್ಲಿಂದ ಸ್ಟ್ರೈಟ್ ನೋಡ್ಕೊಳ್ಳಿ ಸರ್, ಈ ಬದಿನಿಂದ ಸ್ಟ್ರೈಟ್ ಆ ಬೇನ್ ಮಾರ್ಕ್ ಬರ್ತೈತೆ, ಸ್ಟ್ರೈಟೇ ಇರೋದು ಇದು. ಎಲ್ಲೂ ಹೊಟ್ಟೆ
ಕೊಂಡ ಮೇಲೆ ನಮಗೆ ದಾರಿ ಇಲ್ಲ.
ಪೂರ್ವ ಪಶ್ಚಿಮ ಹೆಂಗ್ ರೋಡ್
ಈಗ ಅಲ್ಲಿಂದ ನಕಾಶೆ ರೋಡ್ ಬರ್ತೈತೆ.
ಇದು ನಕಾಶಿ ರೀ, ಹಿಂಗ್ ಬಂದಿರೋದು ಇದು, ಹಿಂಗ್ ತೋರ್ಸಿರೋದು ಇದನ್ನ.
ಮನೆ ಮಧ್ಯೆ ಸೇರಿ ಹಿಂಗೆ.
ಹಿಂಗ್ ತೋರ್ಸಿರೋದು ಹಿಂಗೆ.
ಇದು ನಕಾಶಿ ಇಲ್ಲ, ಈ ರೋಡಿಗೆ ನಕಾಶಿ ಇಲ್ಲ. ಇವ್ರು ಓಡಾಡ್ತಿದ್ರು ಅವತ್ತಿಂದ, ಅವ್ರಿಗೆ ಓಡಾಡಕ್ ದಾರಿ ಇಲ್ಲ ಈಗ.
ನೋಡ್ರಿ, ಇವ್ರು ಲಾಸ್ಟ್ ಪಾಯಿಂಟ್ನವರು.
ಇನ್ನೊಂದು ಅಲ್ಲಿ ರಾಯಗಾಲೆ ಹೋಯ್ತ.
8 ಅಡಿನ ಅದು?
ಆ ರಾಜಕಾಲುವೆ ಮುಚ್ಚಾರ.
ಅದು ಮುಚ್ಚವ್ರೆ.
ಒಂದು ತಾಲೂಕ್ ಸರ್ವೇರು ಮತ್ತು ಪ್ರೈವೇಟ್ ಸರ್ವೇರು ಇಬ್ಬರೂ ಬಂದ ನಂತರ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ 94ನೇ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಉದಾಸಿ ಜಮೀನು ಏನು ಎಕ್ಸ್ಟ್ರಾ ಖರಾಬ್ ಜಮೀನು ಇರುತ್ತೆ, ಅದನ್ನು ಅವ್ರು ತೋರಿಸ್ದಲ್ಲೇ ಎಳೆದಿದ್ದಾರೆ. ಒಂದು ಮೇಯ್ನ್ ಪಾಯಿಂಟು. ಮತ್ತು ಎರಡನೇ ಕಾರಣ ಏನಪ್ಪ ಅಂದರೆ ನಮಗೆ ನಕಾಶಿ ದಾರಿ ಇಲ್ಲ, ನಕಾಶಿ ದಾರಿ ತೆರವು ಮಾಡ್ಕೊಳಿಸ್ಬೇಕು. ಮತ್ತು ಅಕ್ಕಪಕ್ಕ ಈ ಕಡೆ ಒಂದು 30-40 ಜನ ಹಿಂದಕ್ಕೂ ಪೂರ್ವಕ್ಕೂ ಪಶ್ಚಿಮಕ್ಕೂ ದಕ್ಷಿಣಕ್ಕೆ ಹೋಗೋ ಅಂಥ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ದಿನ ನೀವೇನಾದರೂ ಬಂದು ನಮಗೆ ನಮ್ಮ ಮನವಿ ಸ್ವೀಕಾರ ಮಾಡಲಿಲ್ಲ ಅಂದರೆ ತಾಲೂಕು ಆಫೀಸ್ ಮುಂದೆ ನಾವು ಧರಣಿ ಹೂಡೋದಂತೂ ಖಂಡಿತ. ಸತ್ಯ ಸತ್ಯ. ನಕಾಶಿ ರೋಡ್ ಇದೆ, ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಒಂದು. ಇನ್ನೊಂದು, ಇಲ್ಲ ನಮಗೆ ಎಲ್ಲಾದರೂ ಒಂದು ಹೋಗೋ ಅಂಥ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಎರಡನೇ ಪಾಯಿಂಟು. ಅಕ್ಕಪಕ್ಕ ರೈತರನ್ನ ಒಂದು ಎಣಿಕೆಗೆ ತಗೊಂಡು ಅವ್ರಿಗೇನು ಅನುಕೂಲ ಮಾಡ್ಕೋಬೇಕು ಮಾಡಿಕೊಡ್ಬೇಕು, ಅದು ನಾವು ಮನವಿ ಮಾಡ್ತಾ ಇದ್ದೀವಿ. ರಾಜಕಾಲುವೆ, ಕಾಲ್ದಾರಿ, ನಕಾಶಿ ದಾರಿ ಯಾವ ಕಾಲುವೆನೂ ಯಾವ ಸರ್ವೆ ನಂಬರಲ್ಲೂ ಇಲ್ಲ ಇವಾಗ. ಹಿಂಗಾಗಿರೋದ್ರಿಂದ ಎಲ್ಲ ತೆರವುಗೊಳಿಸ್ಕೊಡ್ಬೇಕು ಅಂತ ಮನವಿ. ಓಡಾಡ್ತದೆ ಬೇರೆ ಜಮೀನುಗಳಲ್ಲಿ. ಅವ್ರ ಆ ಜಮೀನವ್ರು ನಾಳೆ ಬಂದು ನಮ್ಮನ್ನ ಬ್ಯಾನ್ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ನಾಳೆ ನನ್ನ ಹೊಲ್ದಾಗ ಬರಬೇಡ ಅಂತ ನಾನು ಕಟ್ತೀನಿ, ಮುಂದೆ ಹೊಲ್ದಾಗ ಬರಬೇಡ ಅಂತ ಇನ್ನೊಬ್ರು ಕಟ್ತಾರೆ. ಅವಾಗ ಯಾರು ಎಲ್ಲೂ ಓಡಾಡೋಕ್ಕಾಗಲ್ಲ.
ಅವಾಗ ನಕಾಶೆ ದಾರಿ ಹುಡ್ಕೊಂಡ್ಲೇಬೇಕು.
ಹುಡುಕಿ ಈಗೇನು ನಾವು ಗೌರ್ಮೆಂಟು ರೂಲ್ಸ್ ಇದೆ, ಆ ರೂಲ್ಸ್ ಫಾಲೋ ಮಾಡಲೇಬೇಕು ನಾವು. ಇವತ್ತೆಲ್ಲ ನಾಳೆ ನಾವು ಅದರಲ್ಲೇ ಹೋಗ್ಬೇಕು, ಇನ್ನೆಲ್ಲೂ ಹೋಗೋಕ್ಕಾಗಲ್ಲ.
ಈ ಸರ್ವೇರ್ ಬಂದಿದ್ರಂತಲ್ಲ, ಸರ್ವೇರ್
ಬಂದು ತೋರಿಸಿದ್ರು. ಮೊದಲು ಮೊದಲನೇ ಸಾರಿ ಬಂದಾಗ ನಾವು ಅಲ್ಲೇ ಕೂತ್ಕೊಂಡು ಸ್ಕೆಚ್ ಮಾಡೋಕ್ಕಾಗಲ್ಲ, ರೆಫರೆನ್ಸ್ಗೆ ನೋಡಕ್ ಬರ್ತೀವಿ ಅಂತ ಹೇಳ್ಬಿಟ್ಟು ಬೇರೆ ಜಮೀನು ತೋರಿಸಿರು. ತಿರುಗಿ ಮತ್ತೆ ಬಂದಾಗ ನೋಟಿಸ್ ಜಾರಿ ಮಾಡಿದ್ರೆ ನಾನು ಅಳೆಯಲ್ಲ ಅಂದ್ರು. ತಿರುಗಿ ಮತ್ತೆ ನೋಟಿಸ್ ಜಾರಿ ಮಾಡಿ ಬಂದಾಗ ಅವ್ರೇನ್ ಮಾಡ್ರು, ತೋರಿಸಿದ ಜಾಗ ಬಿಟ್ರು ಬೇರೆ ಜಾಗ ಅಳದ್ರು. ಅದಕ್ಕೆ ನಾವು ಯಾರು ಕ್ವಶನ್ ಮಾಡಕ್ ನಾವು ಹಿಂದೋರಲ್ಲ ಮುಂದೋರಲ್ಲ ಒಂದೇ, ನಾವು ಹಿಂದೆ ನೋಡಿರ್ಲ ಅದು ಹಿರಿಯರ್ದು ಏನು ಅಂತ. ಈಗ ನಾವೆಲ್ಲ ನೋಡ್ಕೋಬೇಕು. ನೋಡ್ಕೊಂಡ್ರೆ ನಮಗೇನು ಗೌರ್ಮೆಂಟು ರೂಲ್ಸ್ ಪ್ರಕಾರ ಏನಿದೆ ಎಲ್ಲರಿಗೂ ಅನುಕೂಲ ಮಾಡ್ಕೊಳಕ್ಕೆ ನಮಗೆ ತೆರವು ಮಾಡಿಸ್ಕೊಡಿ, ಇಷ್ಟು ನಾವು ಮನವಿ ಮಾಡೋದು. ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿಲ್ಲ, ಈಗ ಕೊಡಬೇಕು. ಈಗ ಯಾಕೆಂದ್ರೆ ಒಬ್ರು ಇಬ್ರು ಕೊಡೋಕ್ಕಾಗಲ್ಲ. ಅಕ್ಕಪಕ್ಕದ ರೈತರು 30ರಿಂದ 60 ಜನ ರೈತರು ಏನವ್ರೆ ಅವ್ರು ಬಂದು ನಮಗೊಂದು ರಿಕ್ವಿಸೇಷನ್ ಕೊಟ್ಟು ಲೆಟರ್ ಕೊಟ್ಟು ತಹಸೀಲ್ದಾರಿಗೆ ಮನವಿ ಮಾಡ್ತೀವಿ. ಅದಕ್ಕೂ ಬಗ್ಲಿಲ್ಲ ಅಂದ್ರೆ ಧರಣಿ ಬಿಡ್ತೀವಿ.
ಸರಿ.
ಹೇಳ್ಬಿಟ್ಟು ಮದ್ವೆಂಕಟಾಪುರ ಗ್ರಾಮ. ಇಲ್ಲಿ 95ನೇ ಸರ್ವೆ ನಂಬರು ಮತ್ತು 50ನೇ ಸರ್ವೆ ನಂಬರ್ ಮಧ್ಯ ಕಾಲ್ಯವು ಮತ್ತು ಬದು 4ರಿಂದ 5 ಅಡಿ ಜಾಗದಷ್ಟು ಕಾಲ್ದಾರಿ ಇತ್ತು. ಸೊ ಅದು ಈಗ ಮೊದಲು ದನಗಳಲ್ಲಿ ಉಳುಮೆ ಮಾಡ್ಕೊಳೋರು ಸರೋಗಿತ್ತು. ಈಗೆಲ್ಲ ಟ್ರ್ಯಾಕ್ಟರ್ ಬಂದ ಎಲ್ಲ ಕೆಡ್ಸಾಕಿ ಅವೆಲ್ಲ ತೊಂದರೆ ಆಗಿದ್ದಾವೆ. ಮುಂದೆ ಹೋಗೋ ಜಮೀನವ್ರಿಗೆಲ್ಲ ತೊಂದರೆ ಆಗ್ತಿದೆ. ದಯವಿಟ್ಟು ಅದನ್ನು ಅಧಿಕಾರಿಗಳು 94ನೇ ಸರ್ವೆ ನಂಬರು ಮತ್ತು ಇತರೆ ಜಮೀನುಗಳಿಗೆ ಎಲ್ಲಿ ಕಾಲವೆಲ್ಲ ಬದುಗಳೆಲ್ಲ ಹೋಗಿದಾವೆ, ಎಲ್ಲ ಇದು ಮಾಡ್ತಾರೆ, ಬಿಡಿಸ್ಕೊಡ್ಬೇಕಾಗಿ ವಿನಂತಿ ಮಾಡ್ತೀವಿ ಸರ್.
ತೊಂದರೆ. ಎಲ್ಲಿಗೆ
ಸರ್, ನಕಾಶೆ ಮಾತೃಗಾನ ಇದೆ ಇದು. ಸೊ ಅದು ಬಿಟ್ಟು
ರಾಜಕಾಲುವೆ.
ಕಾಲೇವು ಕೆರೆ ನೀರು ಬಂದಾಗ ಹೋಗಕ್ಕೆ 3 ಅಡಿ 2 ಅಡಿ ಕಾಲೇವು 2 ಅಡಿ 3 ಅಡಿ ಬದು ತರ ಜಾಗಗಳಿದ್ವು. ನಮ್ಮ ಜಮೀನಲ್ಲೆಲ್ಲ ಇದಾವೆ.
ಈ ಕಾಲೇವು ದಾರಿ ಮತ್ತೆ ನಕಾಶಿ ದಾರಿ ಎರಡೂ ಒತ್ತುವರಿ ಮಾಡ್ಕೊಂಡು ಇದ್ ಮಾಡ್ತಾರೆ.
ಹೌದು.
ರಾಜಗಾಲುವೆ ಸರ್.
ಸರ್, ಕೆಳಕ್ ಹೋಗೋದಕ್ಕೆ
ಕೆಳಗಡೆ ಜಮೀನು ಹೋಗಕ್ಕೆ ತೊಂದರೆ ಆಗ್ತಿದೆ.
ರೋಡು ಇಲ್ಲ, ದಾರಿ ಇಲ್ಲ.
ದಯವಿಟ್ಟು ಅದು ಬಿಡಿಸ್ಕೊಡಿ.
ಇವರು ಬೆಂಗಳೂರಿಂದ ಬಂದು ಇಲ್ಲಿ ಜಮೀನು ತಗೊಂಡವ್ರೆ, ಕಾಂಪೌಂಡ್ ಮಾಡಕ್ಕೆ ಅಡಿಕೆ ಗಿಡ ಕಟ್ಟವ್ರೆ. ನಮಗೆ ಇನ್ನು ಮುಂದಕ್ಕೆ 30 ಜನಕ್ಕೆ ಹೋಗೋಕೆ ದಾರಿ ಇಲ್ಲ. ಮಾಮೂಲಿಂದ ಹೋಗ್ತಾ ಇರೋ ದಾರಿ ನೀವು ಕಟ್ ಮಾಡ್ಯವ್ರೆ. ನಮಗೆ ದಾರಿ ಬಿಡಿಸ್ಕೊಡ್ರಿ. ರಾಜಗಾಲೇವು ಐತೆ, ಕಾಲೇವು ದಾರಿ ಬಿಡಿಸ್ಕೊಡ್ರಿ. ಕೆರೆ ನೀರು, ಚಾನಲ್ ನೀರು ಬರ್ತದೆ. ಅದಕ್ಕೆ
ಅವ್ರು ಕೇಳಿದ್ರೆ
ದಾರಿ ಇಲ್ಲಿಲ್ಲ ಅಂತಾರೆ. ಅದು ನಕಾಶಿ ದಾರಿ ಹಿಂಗ್ ಹೋಗ್ತದೆ, ನಾವು ಹಿಂಗ್ ಹೋಗ್ಬೇಕು ಈ ಕಡೆಗೆ ಪೂರ್ವಕ್ಕೆ. ಅಲ್ಲಿ ದಾರಿ ಇಲ್ಲ, ಕಾಲಾದಿ ಆ ಹತ್ಲೋರೆಲ್ಲ ಬಿಡ್ತಾರೆ, ಈ ಪಾಯಿಂಟ್ನವ್ರು ಮಾತ್ರ ಬಿಡ್ತಾ ಇಲ್ಲ.
ತಹಸೀಲ್ದಾರ್ ಮನವಿ ಪತ್ರ
ಕೊಟ್ಟಿಲ್ಲ ಸ್ವಾಮಿ. ನಾವು ತೊರೆಗಾಸಿ ಬರ್ತೀವಿ ಸಹ, ಅಲ್ಲಿ ಹೋಗಿ ಅಲ್ಲಿಂದ ತಿರ್ಕೊಂಡು ಇಲ್ಲಿ ಸಹ ಈ ತೆಂಗಿನ ಮರ.
ಹತ್ತ ಕಾಲ ಅಜ್ಜಿ ತಾತಿರು.
ಅಲ್ಲ, ಅಲ್ಲ, ನಿಮಗೆ ದಾರಿ ಇದ್ರೂ ಇಷ್ಟು ಮತ್ತೆ ಸರ್ಕಾರ
ಇವ್ರು ಬಿಡ್ಲಿಲ್ಲ ಸಹ. ಏನ್ ಮಾಡಕ್ಕ ಸಹ, ಇನ್ನು ಹಿಂದ್ಲವ್ರು ಬರ್ಲಿಲ್ಲ. ನಾನು ಒಬ್ಬ ಇಲ್ಲಿರೋದು, ಇನ್ನು ಮುಂದಕ್ಕೆ ಅಲ್ಲಿಂದ ತಕವ್ರೆ.
ಈಗೆಲ್ಲ ಒಟ್ಟುಗೂಡ್ಕೊಂಡ್ ಬಂದಿದ್ದೀರಾ?
ಈಗೆಲ್ಲ ಒಟ್ಟು ಬಂದಿದ್ದೀವಿ. ತಗೊಂಡಿರೋ ಹೆಸರು ಸಂಪಂಗಿ, ನನ್ನ ಹೆಸರು ಸೋಮಶೇಖರಯ್ಯ, ಮದ್ವೆಂಕಟಾಪುರ. ನಮ್ಮ ತಂದೆ ಹೆಸರು ಕಲ್ವೀರಯ್ಯ. ನೋಡ್ರಿ ಸಹ, ಅಲ್ಲಿಂದ ನೆಟ್ಟಿಗೆ ದಾರಿ ಹೋಗ್ತಿತ್ತು. ಇವ್ರು ತಗೊಂಡ್ ಅವರೆಲ್ಲ ಬಿಟ್ರು, ಇವ್ರು ಬಿಡ್ಲಿಲ್ಲ. ನಾವೀಗ ನೋಡ್ರಿ ಇಲ್ಲ ತೊರೆಗೆ ಹೋಗಿ ಹಂಗೆ ತೊರೆಗೆ ಹೋಗಿ ತೊರೆಯಿಂದ ಹಂಗೆ ಬರ್ಬೇಕು. ನೀರು ಬಂದ್ರೆ ನಾವು ಹೊಲ್ತಕ್ಕೆ ಹೋಗೋಕ್ಕಾಗಲ್ಲ.
ಮಳೆ ಬಂದ್ರೆ ಹೋಗಕ್ಕಲ್ಲ ನೀರು.
8 ಜನ ಇದ್ದೀವಿ.
ಕೊಡಿ ಬಿದ್ದರೆ ಹೋಗಲ್ಲ.
ಒಬ್ರಲ್ಲ, ನಾನು ಒಬ್ಬಲ್ಲ, ನನ್ನಂತ ಎಂಟು ಜನ ಅವ್ರೆ. ಈ ಕಡೆ ಅಲ್ಲಿನವರೆಗೂ ಅವ್ರಿಗೆ ದಾರಿ ಇಲ್ಲ.
ಈಗ ಅವ್ರ ಸಂಪಂಗಿ ಅವ್ರು ದಾರಿ ಬಿಡ್ರಿ ಅಂತ ಹೇಳಿದ್ ಕೇಳಲಿಲ್ವಾ ನೀವು ಅವ್ರಿಗೆ?
ಏ ಸಹ ಬಿಟ್ಟಿಲ್ಲ.
ಬಿಟ್ಟಿಲ್ಲ.